ನಮಗೆ ಮನೆ ಉದ್ಧಾರ ಮಾಡಿನೇ ಹೊರಗಡಿನ ಜಗತ್ತು ಗೆಲ್ಲು ಅನ್ನುವಂಥ ಸಂಸ್ಕಾರ ನಮ್ಗೆ ಸಣ್ಣ ವಯಸ್ಸಿನಿಂದ ನಮ್ಮಲ್ಲಿ ಆಗ್ತಾನೆ ಇರ್ತದೆ ಮತ್ತು ಅದು ಸರಿಯಾದ ಸಂಸ್ಕಾರ. ಆ ಕಾರಣದಿಂದ ಇವತ್ತು ನಮ್ಮ ದೇಶದಲ್ಲಿ ಈ ಒಂದು ಪರಿವಾರ ವ್ಯವಸ್ಥೆ ಏನಿದೆಯೋ ಆ ಪರಿವಾರ ವ್ಯವಸ್ಥೆ ಸುದೃಢವಾಗಿ ಸಶಕ್ತವಾಗಿ ನಡ್ಕೊಂಡು ಬಂದಿದೆ. ಮತ್ತು ಈ ಪರಿವಾರ ವ್ಯವಸ್ಥೆಯ ಕಾರಣದಿಂದ ಸಮಾಜ ರಚನೆ ಹಿತವಾಗಿ, ಸಮಾಜ ರಚನೆ ಸಹ ಸುದೃಢವಾಗಿ ನಡೀತಾ ಇದೆ. ಇದಕ್ಕೆ ನಾನು ಒಂದು ಎರಡು ಉದಾಹರಣೆಗಳನ್ನು ನಿಮ್ಮ ಎದುರಿಗೆ ಇಡ್ತಾ ಇದ್ದೀನಿ. ನಾನು ಈಗಷ್ಟೇ ಹೇಳಿದಂತೆ ನಮ್ಮ ಸಂಘಟನೆಯ ಕಾರ್ಯಕ್ಕೋಸ್ಕರ ಅಮೆರಿಕಕ್ಕೆ ಹೋಗಿದ್ದೆ. ಅಲ್ಲಿ ನ್ಯೂಯಾರ್ಕ್ದಲ್ಲಿ ಒಂದು ಟ್ಯಾಕ್ಸಿಯಲ್ಲಿ ಹೋಗಬೇಕಾದ್ರೆ ಆ ಟ್ಯಾಕ್ಸಿ ಡ್ರೈವರ್ ನನ್ನ ಕಡೆ ನೋಡಿ ಕೇಳ್ತಾನೆ, ನಾನು ಭಾರತದಿಂದ ಬಂದಂಥ ಮಹಿಳೆಯರ ಕೊರಳಿನಲ್ಲಿ ಈ ಕರಿಮಣಿಯ ಒಂದು ವಿಶಿಷ್ಟವಾದಂಥ ಒಂದು ಆಭರಣ ನೋಡಿದ್ದೀನಿ, ಯಾಕ್ರಿ ನೀವು ಎಲ್ಲರೂ ಇದನ್ನು ಹಾಕೋತೀರಾ ಅಂತ, ಅದರಲ್ಲಿ ಏನು ವಿಶೇಷ ಅಂತ. ನಾನು ಹೇಳ್ದೆ, ಇಲ್ಲಪ್ಪ ನನ್ನ ಮದುವೆ ಆಗಿದೆ ಅಂತ ತೋರ್ಸಕ್ಕೆ ಈ ಆಭರಣ ಇರುತ್ತೆ ಅಂತ. ಅವನು ಮೂರನೇ ಪ್ರಶ್ನೆ, ನನ್ಗೆ ಮರು ಪ್ರಶ್ನೆ ಕೇಳ್ತಾನೆ, ಹಾಗಾದ್ರೆ ಇದು ನಿಮ್ಮದು ಎಷ್ಟನೇದ್ದು ಅಂತ. ನಾನು ಹೇಳ್ದೆ, ಇಲ್ಲಪ್ಪ ನನಗೇನು ಅಷ್ಟೊಂದು ಹೊಸ ಹೊಸದಾಗಿ ಆಭರಣಗಳನ್ನು ಮಾಡಿಸ್ಬೇಕು ಅಂತ ಹವ್ಯಾಸ ಇಲ್ಲ, ಹೀಗಾಗಿ ಮದುವೆ ಆದಾಗ ಏನು ಹಾಕಿರ್ತಾರಲ್ಲ ನಾನೇನು ಭಾಳ ಚೇಂಜ್ ಮಾಡಲಿಲ್ಲ ಅಂತ. ಹಾಗಲ್ರಿ, ಬೇರೆ ಗಂಡ ಜೊತೆ ಮದುವೆ ಮಾಡ್ಕೊಂಡಾಗ ನೀವು ಮೊದಲನೇ ಆಭರಣ ಏನು ಮಾಡ್ತೀರಾ ಹಾಗಾದ್ರೆ ಅಂತ. ನನಗೆ ಮತ್ತೆ ಪುನಃ ಪ್ರಶ್ನೆ ಬಿತ್ತು, ಏನು ಉತ್ತರ ಕೊಡ್ಲಿ ಅಂತ. ನಾನು ಹೇಳ್ದೆ, ಇಲ್ಲಪ್ಪ ನಮ್ಮಲ್ಲಿ ಹಾಗೆ ಇರುವುದೇ ಇಲ್ಲ ಅಂತ. ಹಾಗಾದ್ರೆ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು ಅಂತ ಅವ ಕೇಳ್ತಾನೆ. ಆವಾಗ ನಾನು ಹೋಗಿದ್ದು 2000ರಲ್ಲಿ, ನಮ್ಮ ಮದುವೆ ಆಗಿ 26 ವರ್ಷ ಆಗಿತ್ತಷ್ಟೇ. ನಾನು ಹೇಳ್ದೆ ನಮ್ಮ ಮದುವೆ ಆಗಿ 26 ವರ್ಷ ಆಗಿದೆ ಅಂತ. ಅವನು ಆ ಟ್ರಾಫಿಕ್ಕಲ್ಲಿ ಟ್ಯಾಕ್ಸಿಗೆ ಬ್ರೇಕ್ ಹಾಕಿ ನಿಲ್ಲಿಸ್ಬಿಟ್ಟ. 26 ವರ್ಷದಿಂದ ಅದೇ ಗಂಡನ ಜೊತೆಯಲ್ಲಿ ಇದ್ದೀರಾ? ನಾನಂದೆ, ಹೌದ್ರಿ, ಅವನು ನನ್ನ ಜೊತೆಯಲ್ಲೇ ಇದ್ದಾನಲ್ಲ. ಇದು ನಮ್ಮ ಸಂಸ್ಕಾರದ ಪರಿಣಾಮ, ಇದು ಪರಸ್ಪರ ಬಾಂಧವ್ಯ. ನಾವು ಬೇರೆ ಯೋಚನೆ ಮಾಡುವುದೇ ಇಲ್ಲ, ನಮಗೆ ಅದು ಹಿತವಾಗಿ ಕಾಣಿಸೋದಿಲ್ಲ. ಯಾಕಂತಂದ್ರೆ ಮನೆ ಮೊದಲು ಪಾಠಶಾಲೆ ಅಂತ ಹೇಳಬೇಕಾದ್ರೆ, ತಾಯಿ ತಾನೇ ಮೊದಲು ಗುರು ಅಂತ ಹೇಳಬೇಕಾದ್ರೆ ಆ ಥರದ ವರ್ತನೆ ನಮ್ಮದಿರ್ಬೇಕಲ್ವ. ವಿದೇಶದಲ್ಲಿ ನಡೆಯೋ ಹಾಗೆ ವಾರಕ್ಕೊಮ್ಮೆ 15 ದಿವಸಕ್ಕೊಮ್ಮೆ ಪತಿಯ ಬದಲಾವಣೆ ಮಾಡ್ಕೊಳ್ತಾ ಹೋದ್ರೆ ಮಕ್ಕಳ ಮೇಲೆ ಸಂಸ್ಕಾರ ಕೊಡೋರು ಯಾರು? ಆಮೇಲೆ ಜೋಕ್ ಅಂತ ಹೇಳಿ ಅಲ್ಲಿ ಹೇಳ್ತಾರೆ, ಇಲ್ಲಿ ನೋಡ್ಬಾ ಇಲ್ಲಿ, ಇಲ್ಲಿ ನೋಡ್ಬಾ ಇಲ್ಲಿ ಅಂತ ಗಂಡ ಹೆಂಡತಿಗೆ ಕರಿತಾನಂತೆ. ಏನ್ ನೋಡು ಅಂದ್ರೆ ನನ್ನ ಮಕ್ಕಳು ಮತ್ತು ನಿನ್ನ ಮಕ್ಕಳು ನಮ್ಮ ಮಕ್ಕಳ ಜೊತೆಗೆ ಜಗಳಾಡ್ತಾ ಇದ್ದಾರೆ ಅಂತ.
ನಿಮಗೆ ಅರ್ಥ ಆಗಿರ್ಲಿಕ್ಕಿಲ್ಲ ಅದು. ನನ್ನ ಮಕ್ಕಳು, ಗಂಡ ಹೇಳ್ತಾನೆ ನನ್ನ ಮಕ್ಕಳು ಅಂದ್ರೆ ಅವನ ಮದುವೆ, ಮೊದಲನೇ ಮದುವೆಯಿಂದ ಆದಂಥ ಮಕ್ಕಳು. ನಿನ್ನ ಮಕ್ಕಳು ಅಂದ್ರೆ ನಿನ್ನ ಮೊದಲನೇ ಮದುವೆ ಆದಂಥ ಮಕ್ಕಳು. ನಮ್ಮಿಬ್ಬರ ಮಕ್ಕಳು ಅಂದ್ರೆ ಈಗ ಇವರಿಬ್ಬರದ್ದು ಮದುವೆ ಆಗಿದೆ ಅಲ್ಲ, ಅವ್ರ ಮಕ್ಕಳು ಅವ್ರು ಜಗಳಾಡ್ತಾ ಇದ್ದಾರೆ ನೋಡು, ಏನ್ ಮಾಡೋದು ಅಂತ. ಈ ಸ್ಥಿತಿ ನಮ್ಮಲ್ಲಿ ಬರೋದಿಲ್ಲ. ನಮ್ಮಲ್ಲಿ ಮಕ್ಕಳು ಜಗಳಾಡ್ಲಿ, ತಂದೆ ತಾಯಿ ಅಂದ್ರೆ ಗಂಡ ಹೆಂಡತಿ ಜಗಳಾಡ್ಲಿ, ಜಗಳ ಆಗೋದಿಲ್ಲೇನೋ ನಮ್ಮ ಮನೆಯಲ್ಲಿ ಆಗ್ತದ. ನಾವು ಒಬ್ರಿಗೊಬ್ರು ಮಾತು ಬಿಡ್ತೇವಿ, ಒಂದೆರಡು ದಿನ ಸುಮ್ಮನೆ ಇದ್ ಬಿಡ್ತೇವಿ. ಆಮೇಲೆ ಕೊನೆಗೆ ಯಾರೋ ಒಬ್ರು ಸೋಲ್ತಾರೆ, ಸೋತ್ಬಿಟ್ಟು ಹಾ ಬಿಡು ಸಾಕಲ್ಲ ಇನ್ನ ಮುನ್ಸ್ಕೊಳ್ಳೋದು, ಮತ್ತೆ ಮಾತಾಡೋಣ ಅಂತ ಶುರು ಮಾಡ್ಬಿಡ್ತೀವಿ. ಅಥವಾ ನಮ್ಮ ಗಂಡನಿಗೆ ಇಷ್ಟವಾದಂಥ ಪದಾರ್ಥಗಳನ್ನು ಮಾಡಿ ನಾವು ತಟ್ಟೆಯಲ್ಲಿ ಹಾಕಿದಾಗ ಅವನ್ ನಕ್ ಬಿಡ್ತಾನೆ, ನಮ್ ಜಗಳ ಮುಗೀತು. ಇಷ್ಟೇ. ಅಂದ್ರೆ ಜೀವನ ಅನ್ನುವಂಥದ್ದು ಪರಸ್ಪರ ಸಹಕಾರದಿಂದ, ಪರಸ್ಪರ ಸಾಮಂಜಸ್ಯದಿಂದ ನಡ್ಸ್ಕೊಂಡು ಹೋಗುವಂಥದ್ದು ನಮ್ಮ ಹಿಂದೂ ಸಂಸ್ಕೃತಿಯ ಒಂದು ಸಂಸ್ಕಾರ. ಈ ಕಾರಣದಿಂದ ನಮ್ಮ ಪರಿವಾರ ವ್ಯವಸ್ಥೆ ಅತ್ಯಂತ ಉತ್ತಮವಾಗಿ ಇವತ್ತು ನಡೀತಾ ಇದೆ. ಅದು ಇವತ್ತು ಇಡೀ ವಿಶ್ವದಲ್ಲಿಯೇ ಒಂದು ಕುತೂಹಲದ ವಿಷಯ ಆಗಿದೆ. ನಮ್ಮ ಮನೆಯಲ್ಲಿ ತಾಯಿ ಅನ್ನುವಂಥವಳು ಸಂಸಾರವನ್ನ ಹೇಗೆ ನೀಗಿಸ್ಕೊಂಡು ಹೋಗ್ತಾ ಇದ್ದಾಳೆ ಅನ್ನುವಂಥ ಶಿಕ್ಷಣ ಅನ್ನೋಣ ಅದಕ್ಕೆ. ಶಿಕ್ಷಣ ಮಕ್ಕಳಿಗೆ ಮನೆಯಲ್ಲೇ ಸಿಗುತ್ತೆ, ಅದಕ್ಕೋಸ್ಕರ ಬೇರೆ ಕಡೆ ಅವ್ರು ಹೋಗುವ ಅವಶ್ಯಕತೆ ಇರೋದಿಲ್ಲ. ಹೀಗೆ ಒಂದು ಕಾನ್ಫರೆನ್ಸ್ದಲ್ಲಿ ನಮ್ಮ ಭಾರತೀಯ ಆಹಾರದ ಬಗ್ಗೆ ಚರ್ಚೆ ನಡೀತಾ ಇತ್ತು. ಏನ್ರಿ ನೀವು ಭಾರತೀಯರು ಎಷ್ಟು ಎಲ್ಲ ಊಟ ಮಾಡ್ತೀರಿ ಅಂತ. ನಾಂದೆ ಹೌದ್ರಿ, ನಾವು ಭಾರತೀಯರು ಒಂದೇ ಪಿಜ್ಜಾ ಅಥವಾ ಒಂದೇ ಬರ್ಗರ್ ತಿನ್ನುವುದೇ ಇಲ್ಲ. ನಮಗೇನ್ ಬೇಕು? ನಮಗೆ ರೊಟ್ಟಿ, ಚಟ್ನಿ, ಕೋಸಂಬರಿ, ಪಲ್ಯ, ಅನ್ನ, ಸಾರು, ಮೊಸರು, ತುಪ್ಪ, ಬೆಣ್ಣೆ ಎಲ್ಲ ನಮಗ್ ಬೇಕು. ಒಂದೇ ಸಲಕ್ಕೆ ಅಷ್ಟು ಊಟ ಮಾಡ್ತೀರಾ ಅಂತ ಕೇಳಿದ್ರು. ನಾ ಹೌದು, ಒಂದೇ ಸಲಕ್ಕೆ ಇಷ್ಟೆಲ್ಲ ಊಟ ಮಾಡ್ತೀವಿ ಅಂತ. ಅದು ಹೇಗ್ರಿ ಸಾಧ್ಯ ಅಂತಂದ್ರು. ಅವಾಗಂದ್ರೆ ನೀವು ಒಂದು ಬರ್ಗರ್ ತಗೊಂಡು ಅದರದ್ದು ತೂಕ ಮಾಡಿ, ಮತ್ತೆ ಈಗಿನ ಕಾಲಕ್ಕೆ ತಕ್ಕಂತೆ ಅದ್ರ ಕ್ಯಾಲರೀಸ್ ಎಷ್ಟಿದೆ, ಅದ್ರ ಪ್ರೋಟೀನ್ಸ್ ಎಷ್ಟಿದೆ, ಅದೆಲ್ಲ ಲೆಕ್ಕ ಮಾಡಿ. ನಮ್ದು ಒಂದು ಏನು ತಟ್ಟೆ ಇದೆ ಅಲ್ಲ, ಆ ತಟ್ಟೆಲಿ ನಾವು ಬಡಿಸುವಂಥ ಈ ಅಡಿಗೆ ಏನಿದೆ ಅಲ್ಲ, ಅನ್ನ ಸಾರು, ಈ ಕಡೆ ಚಟ್ನಿ ಕೋಸಂಬರಿ ಇರುತ್ತೆ, ಅಲ್ಲಿ ಒಂದು ಉಪ್ಪಿನಕಾಯಿ ಹೋಳು ಇರುತ್ತೆ, ಈ ಕಡೆ ಪಲ್ಯ ಇರುತ್ತೆ, ಆಮೇಲೆ ಬಟ್ಟಲದಲ್ಲಿ ಒಂದು ಹುಳಿನೋ ಸಾರೋ ಇಟ್ಟಿರ್ತೀವಿ, ರೊಟ್ಟಿ ಇರುತ್ತೆ, ಅದ್ರ ಜೊತೆಲಿ ಮೊಸರು ಇರುತ್ತೆ. ಇದರದೆಲ್ಲ ಪ್ರೋಟೀನ್ಸ್ ಮತ್ತು ಮಿಕ್ಕಿದೆಲ್ಲ ಆಹಾರದ ಏನಿದೆ ವಿಶೇಷ ಶಕ್ತಿಗಳು ಇರುತ್ತೋ ಅದ್ರ ಕೌಂಟ್ ಮಾಡಿ. ಇದರ ಆಹಾರದ ಶಕ್ತಿ ಏನಿದೆಯೋ, ಅದರಲ್ಲಿ ಇರುವಂತಹ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್ ಇದೆಲ್ಲ ಏನಿದೆಯೋ ಅದು ನಿಮ್ಮ ಬರ್ಗರ್ಕ್ಕಿಂತ, ನಿಮ್ಮ ಪಿಜ್ಜಾಕ್ಕಿಂತ ಬಹಳ ಉತ್ತಮವಾದದ್ದಾಗಿದೆ ಅಂತ. ಅವಾಗ ಅವ್ರ ಪ್ರಶ್ನೆ, ನೀವು ಎಷ್ಟು ರೊಟ್ಟಿ ತಿಂತೀರಾ, ಎಷ್ಟು ಅನ್ನ ಉಣ್ತೀರಾ ಅನ್ನುವಂಥದ್ದು ಹೇಗೆ ತಯಾರು ಮಾಡೋದು? ಮನೆಯಲ್ಲಿ 4 ಜನ 5 ಜನ ಇದ್ರೆ ಯಾರ ಸಲುವಾಗಿ ಏನಂತ ತಯಾರು ಮಾಡೋದು? ಅವಾಗ ನಾನು ನನ್ನ ಅಮ್ಮನಿಗೆ ಗೊತ್ತಾಗುತ್ತೆ.
ಎಷ್ಟು ರೊಟ್ಟಿ ಮಾಡಬೇಕು, ಎಷ್ಟು ಅನ್ನ ಮಾಡಬೇಕು, ಎಷ್ಟು ಸಾರು ಮಾಡಬೇಕು, ಮನೆಯಲ್ಲಿ ಇರುವಂಥ ಅಮ್ಮನಿಗೆ ಗೊತ್ತಾಗುತ್ತೆ. ಈಗ ಅವ್ರಿಗೆ ಅಮ್ಮ ಅನ್ನುವಂಥ ವಿಷಯ ತಿಳಿಯೋದಿಲ್ಲ. ಅವ್ರು ಹೇಳ್ತಾರೆ, ಅಮ್ಮ ಅಂದ್ರೆ ಯಾರು? ನಾನಂದೆ, ಓಕೆ, ಮನೆಯಲ್ಲಿ ಇರುವಂಥ ಹಿರಿಯ ಹೆಣ್ಮಗಳು ಯಾರೋ ಅವ್ರಿಗೆ ಅದು ಗೊತ್ತಾಗುತ್ತೆ. ಅವಳಿಗದು ಯಾರು ಕಲಿಸ್ತಾರೆ? ನಾನಂದೆ, ಅವಳಿಗೆ ಅದು ಅವ್ರ ಅಮ್ಮನೋ ಅಥವಾ ಅವ್ರ ಅತ್ತೆನೋ ಕಲಿಸಿರ್ತಾರೆ ಅಂತ. ಅವ್ರಿಗೆ ಯಾರು ಕಲಿಸ್ತಾರೆ? ಅವ್ರಿಗೆ ಅವ್ರ ಮನೆಯಲ್ಲಿ ಕಲ್ತು ಬಂದಿರ್ತಾರೆ ಅಂತ. ಈ ಒಂದು ಪರಂಪರೆ ಏನಿದೆಯೋ ಅದು ಸಹ ಅವ್ರಿಗೆ ಅರ್ಥ ಆಗೋದಿಲ್ಲ. ಹೀಗಾಗಿ ಇವತ್ತು ಇಡೀ ಜಗತ್ತಿನಲ್ಲಿ ಒಂದು ಅಶಾಂತಿ ಅನ್ನುವಂಥದ್ದು ಏನಿದೆಯಲ್ಲ, ಅದಕ್ಕೆ ಮೂಲಭೂತವಾದಂಥ ಕಾರಣ ಅಂತಂದ್ರೆ, ನಾನು ಇವತ್ತು ಸಂಜೆಗೆ ಹೋಗಿ ಶಾಂತವಾಗಿ ಕುಳಿತುಕೋಬಹುದು, ಸುರಕ್ಷಿತವಾಗಿ ಇರಬಹುದು ಅನ್ನುವಂಥ ಒಂದು ಪರಿವಾರ ಅವ್ರಿಗೆ ಇಲ್ಲ. ಅವರೆಲ್ಲ ಒಬ್ಬಂಟಿಗರು, ಎಲ್ಲರೂ ಒಬ್ಬಂಟಿಗರು ಜೀವನ ಮಾಡ್ತಾ ಇರ್ತಾರೆ. ನನ್ನದೇ ಆದಂಥ ಒಂದು ಪರಿವಾರ ಇದೆ, ಒಂದು ಸಂಕಷ್ಟ ಬಂದಾಗ ನನ್ನ ಜೊತೆಯಲ್ಲಿ ನನ್ನ ಬೆನ್ನ ಹಿಂದೆ ಒಂದಿಷ್ಟು ಜನ ಇದ್ದಾರೆ ಅನ್ನುವಂಥ ಒಂದು ವಿಶ್ವಾಸ ಅವ್ರ ಮನಸ್ಸಿನಲ್ಲಿ ಇರೋದಿಲ್ಲ. ಆದ್ರೆ ನಮಗ್ ಹಾಗಲ್ಲ. ನಮಗೆ ಯಾವಾಗಿದ್ರೂ ಗೊತ್ತಿದೆ, ಇವತ್ತು ನಾನು ಜೀವನದಲ್ಲಿ ಯಾವುದೇ ಒಂದು ಕಷ್ಟವನ್ನು ಅನುಭವಿಸ್ಬೇಕಾಗಿ ಬಂದರೆ ಅದು ನಾನು ಒಬ್ಬರೇ ಅನುಭವಿಸ್ಬೇಕಾಗಿಲ್ಲ. ನನ್ನ ಜೊತೆಯಲ್ಲಿ ನನ್ನ ಪರಿವಾರ ಇದೆ, ನನ್ನ ಜೊತೆಲಿ ನನ್ನ ತಂದೆ ತಾಯಿ ಇದ್ದಾರೆ, ನನ್ನ ಜೊತೆಲಿ ನನ್ನ ಅಣ್ತಮ್ಮಂದ್ರಿದ್ದಾರೆ, ನನ್ನ ಜೊತೆಲಿ ನನ್ನ ಮಕ್ಕಳಿದ್ದಾರೆ. ಈ ಒಂದು ವಿಶ್ವಾಸ ಏನಿದೆಯಲ್ಲ, ಪರಸ್ಪರ ವಿಶ್ವಾಸ, ಅದು ನಮ್ಮ ದೇಶಕ್ಕೆ ಶಕ್ತಿ ಕೊಡ್ತಾ ಇದೆ. ಮತ್ತೆ ಈ ಶಕ್ತಿ ಕೊಡ್ಲಿಕ್ಕೆ ಎಲ್ಲಕ್ಕಿಂತ ಮಹತ್ವದ ಕೊಡುಗೆ ಯಾರಿಗಿದೆ ಅಂತಂದ್ರೆ ಹೆಣ್ಮಕ್ಳದಿದೆ. ಕಾಲ ಕಾಲಕ್ಕೆ ತಕ್ಕಂತೆ ಯಾವ ರೀತಿಯ ಕೊಡುಗೆ ಕೊಡಬೇಕಾಗಿತ್ತೋ ಆ ರೀತಿಯ ಕೊಡುಗೆ ನಮ್ಮ ಮಹಿಳೆಯರೇ ಕೊಡ್ತಾ ಬಂದಿದ್ದಾರೆ. ಈಗ ನಾನು ಇವತ್ತಿನ ಪರಿಸ್ಥಿತಿಯಿಂದ ಒಂದ್ಸಲಕ್ಕೆ ವೇದ ಕಾಲಕ್ಕೆ ಹೋಗ್ತೀನಿ. ವೇದ ಕಾಲದಲ್ಲಿ ನಾವು ನೋಡಿದಾಗ ಆ ಕಾಲದ ಪ್ರಮುಖವಾದಂತಹ ವಿಷಯ ಯಾವುದಿತ್ತು? ವೇದ ಕಾಲದಲ್ಲಿ ಜ್ಞಾನದ ಅರ್ಜನೆ ಮತ್ತು ಜ್ಞಾನದ ದಾನ, ಇದು ವಿಷಯ ಮುಖ್ಯವಾಗಿ ಸಮಾಜದಲ್ಲಿ ಎದ್ದು ಕಾಣ್ತಾ ಇತ್ತು. ಅನೇಕ ಋಷಿಗಳು ಗುರುಕುಲಗಳನ್ನ ಕಟ್ಟಿದ್ರು. ಅನೇಕ ಋಷಿಗಳು ಸಾವಿರಾರು ವಿದ್ಯಾರ್ಥಿಗಳಿಗೆ, ಶಿಷ್ಯಂದ್ರಿಗೆ ಜ್ಞಾನ ದಾನವನ್ನು ಮಾಡ್ತಾ ಇದ್ರು. ಹಾಗಾದ್ರೆ ಆವಾಗ ಮಹಿಳೆಯರ ಕೊಡುಗೆ ಏನಿತ್ತು ಸಮಾಜಕ್ಕೆ ಅಂತ ನಾವು ಯೋಚನೆ ಮಾಡಿದಾಗ ನಮಗೆ ಕಾಣಿಸುವಂಥದ್ದು ಏನಂತಂದ್ರೆ, ಈ ಗುರುಕುಲದ ವ್ಯವಸ್ಥೆ ಏನಿದೆಯೋ, ಈಗ 1,000 ವಿದ್ಯಾರ್ಥಿಗಳು ಒಂದ್ ಕಡೆ ಇರ್ತಾರೆ ಅಂತಂದ್ರೆ ಅವರ ನಿವಾಸ ವ್ಯವಸ್ಥೆ, ಅವರ ಊಟ ತಿಂಡಿ ವ್ಯವಸ್ಥೆ, ಅವರ ಎಲ್ಲ ಅನುಕೂಲಗಳ ವ್ಯವಸ್ಥೆ, ಅದು ಯಾವುದಕ್ಕೆ ಈಗಿನ ಜಗತ್ತಿನಲ್ಲಿ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೋ ಅದೆಲ್ಲ ವ್ಯವಸ್ಥೆ ಯಾರು ಮಾಡ್ತಾ ಇದ್ರು ಅಂತಂದ್ರೆ ಗುರುಪತ್ನಿ ಮಾಡ್ತಾ ಇದ್ರು. ಜೊತೆಯಲ್ಲಿ ವೇದಾಧ್ಯಯನ ಕಲಿಸ್ಲಿಕ್ಕೂ ಸಹ ಅವಶ್ಯಕತೆ ಬಿದ್ದಲ್ಲಿ ಅವರು ಸ್ವತಃ ವೇದ ಕಲಿಸುವಂತಹ ಕೆಲಸಗಳನ್ನು ಸಹ ಮಾಡ್ತಾ ಇದ್ರು.
ಮಧ್ಯದ ಕಾಲದಲ್ಲಿ ನಾವು ಇದನ್ನು ಮರೆತು ಬಿಟ್ವಿ. ಯಾವಾಗ ಗುರುಕುಲ ವ್ಯವಸ್ಥೆ ಹಾಳಾಯ್ತು ಆವಾಗ ನಾವು ಮಹಿಳೆಯರು ಅಭ್ಯಾಸ ಅಧ್ಯಯನ ಮಾಡಲೇಬಾರ್ದೇನೋ ಅನ್ನುವಂಥ ಸ್ಥಿತಿಗೆ ಬಂದ್ವಿ. ಇದು ವೇದ ಕಾಲದಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ಇಲ್ಲಿ ಕೂತಂಥ ನಮ್ಮ ಗುರುಗಳು ಸಹ ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮಗೆ ಕೊಡಬಹುದು. ಒಂದೇ ಒಂದು ಉದಾಹರಣೆ ನಾನು ಇಲ್ಲೇ ನಿಮ್ಮ ಎದುರಿಗೆ ಇಡ್ತಾ ಇರ್ತೀನಿ. ಯಾಜ್ಞವಲ್ಕರು ಅನ್ನುವಂಥ ಋಷಿಗಳು, ಅವ್ರಿಗೆ ಇಬ್ರು ಪತ್ನಿಯರು. ಯಾವಾಗ ಅವರು ತನ್ನ ಗುರುಕುಲವನ್ನ ಬಿಟ್ಟು ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಹೊರಡ್ತೀನಿ ಅಂತ ಹೇಳಿದಾಗ ಅವ್ರ ಪತ್ನಿ ಅಂದ್ರು, ಇಷ್ಟು ದೊಡ್ಡ ಗುರುಕುಲ ಅದನ್ನ ಬಿಟ್ಟು ನೀವು ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಹೋಗ್ತೀರಿ ಅಂತಂದ್ರೆ ಅದು ಬಹಳ ಶ್ರೇಷ್ಠವಾದದ್ದು ಇರ್ಲಿಕ್ಕೆ ಬೇಕು. ಹಾಗಾದ್ರೆ ನಾನು ಯಾಕೆ ಬರಬಾರ್ದು? ನನಗೂ ಆ ಶ್ರೇಷ್ಠವಾದಂಥ ಜ್ಞಾನ ಬೇಕು, ನಾನು ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅಂತ. ಆವಾಗ ಅವ್ರು ಹೇಳಿದ್ರು, ಈ ಗುರುಕುಲ ಸಂಭಾಳಿಸೋರು ಯಾರು? ಇಲ್ಲಿ ಇಷ್ಟೊಂದು ಸಾವಿರ ಸಾವಿರ ಆಕಳಗಳು, ಅದರ ವ್ಯವಸ್ಥೆ ನೋಡ್ಕೊಳ್ಳೋರು ಯಾರು? ಆವಾಗ ಎರಡನೇ ಪತ್ನಿಗೆ, ನಾನು ಅವಳ ಉದಾಹರಣೆ ವಿಶೇಷವಾಗಿ ಕೊಡ್ತಾ ಇದ್ದೀನಿ, ಅವಳು ಎರಡನೇ ಪತ್ನಿಗೆ ಆ ಜವಾಬ್ದಾರಿಯನ್ನು ಕೊಟ್ಟಾಗ ಇವರಿಬ್ಬರು ಬ್ರಹ್ಮಜ್ಞಾನ ಪ್ರಾಪ್ತಿ ಮಾಡಿಕೊಂಡು ವಾಪಸ್ ಬರುವವರೆಗೂ ಈ ಅವಳ ಎರಡನೇ ಪತ್ನಿ ಈ ಎಲ್ಲ ಗುರುಕುಲದ ವ್ಯವಸ್ಥೆಯನ್ನ ತುಂಬಾ ಉತ್ತಮವಾಗಿ ನಡ್ಸ್ಕೊಂಡ್ಲಷ್ಟೇ ಅಲ್ಲ, ಎಲ್ಲೆಲ್ಲಿ ಅವಶ್ಯಕತೆ ಇತ್ತೋ ಅಲ್ಲಲ್ಲಿ ಜ್ಞಾನ ದಾನ ಸಹ ಮಾಡಿದ್ರು. ಇಲ್ಲದೆ ಹೋದ್ರೆ ಗಾರ್ಗಿ, ಮೈತ್ರಿ, ಶಚಿ ಇವೆಲ್ಲ ಹೆಸರುಗಳು ನಮಗೆ ಓದ್ಲಿಕ್ಕೆ ಸಿಗ್ತಾ ಇರಲಿಲ್ಲ. ಆದರೆ ಮಧ್ಯದ ಕಾಲದಲ್ಲಿ ಏನಾಯಿತು, ನಮ್ಮ ದೇಶದ ಮೇಲೆ ಅನೇಕ ಆಕ್ರಮಣಗಳು ಆದಾಗ ನಾವು ನಮ್ಮ ಈ ಗುರುಕುಲ ಪದ್ಧತಿಯನ್ನಷ್ಟೇ ಅಲ್ಲ, ನಮ್ಮ ಅನೇಕ ಪದ್ಧತಿಗಳನ್ನು ನಾವು ಮರೆತು ಬಿಟ್ವಿ. ಮತ್ತು ಮಹಿಳೆಯರಿಗೆ ರಕ್ಷಣೆ ಬೇಕು ಅನ್ನುವಂಥ ಕಾರಣದಿಂದ ಬಾಲ ವಿವಾಹ ಅಥವಾ ಪದ್ಧತಿ ಅಂತ ಕೆಟ್ಟ ಪದ್ಧತಿಗಳು ನಮ್ಮಲ್ಲಿ ಬಂದವು. ನಾ ಬೇಕು ಅಂತ ಕೆಟ್ಟ ಪದ್ಧತಿ ಅಂತ ಹೇಳ್ತಾ ಇದ್ದೀನಿ. ಬಾಲ ವಿವಾಹ ಖಂಡಿತವಾಗಿಯೂ ಆ ಮಗುವಿನ ಬೆಳವಣಿಗೆ ಆಗೋಕ್ಕಿಂತ ಮುಂಚೆ ಅವಳ ಮೇಲೆ ಅಷ್ಟು ದೊಡ್ಡ ಜವಾಬ್ದಾರಿ ಹಾಕುವಂಥದ್ದು ಸರಿಯಲ್ಲ. ಅವಳು ಬೆಳಿಬೇಕು, ಅವಳು ಶಿಕ್ಷಣ ಪಡಿಬೇಕು. ಈಗಿನ ಕಾಲದಲ್ಲಿ ಶಿಕ್ಷಣಕ್ಕೆ ಅತ್ಯಂತ ಮಹತ್ವ ಇದೆ. ಹಾಗಾಗಿ ಈಗ ಆ ರಕ್ಷಣೆಯ ಒಂದು ಪ್ರಶ್ನೆ ಚಿಹ್ನೆ ಇಲ್ಲ ನಮ್ಮ ಮುಂದೆ. ಹೀಗಾಗಿ ಈಗ ಬಾಲ ವಿವಾಹ ಎಲ್ಲೂ ಆಗ್ತಾ ಇಲ್ಲ. ಆಗ್ತಿದ್ರೆ ಖಂಡಿತವಾಗಿಯೂ ನಾವು ಅದನ್ನು ನಿಲ್ಲಿಸ್ಬೇಕು. ಆದರೆ ಆ ಪದ್ಧತಿ ಅವಾಗ ಬಂದರೂ ಕೂಡ ಮನೆಯಲ್ಲಿ ಇದ್ದುಕೊಂಡು ನಮ್ಮ ತಾಯಂದಿರು ದೇಶದ ಸೇವೆಯನ್ನು ಮಾಡ್ತಾ ಇದ್ರು. ಇಲ್ಲಿ ಒಂದು ಎರಡೇ ಎರಡು ಉದಾಹರಣೆಗಳನ್ನು ನಾನು ಕೊಡ್ತಾ ಇದ್ದೀನಿ. ಒಂದು ಅಂದ್ರೆ ಸ್ವತಃ ರಣಾಂಗಣದಲ್ಲಿ ಇಳಿದು ಅವಶ್ಯಕತೆ ಇದ್ದಾಗ ಕೈಯಲ್ಲಿ ಖಡ್ಗ ತೆಗೆದುಕೊಂಡು ದೇಶದ ರಕ್ಷಣೆಗಾಗಿ ಹೋರಾಡಿದಂಥ ಅನೇಕ ಮಹಿಳೆಯರ ಹೆಸರುಗಳನ್ನು ನಾವು ಕೇಳಿದ್ದೀವಿ. ಅನೇಕ ಮಹಿಳೆಯರು, ರಾಣಿ ಲಕ್ಷ್ಮೀಬಾಯಿ ಇರಬಹುದು, ರಾಣಿ ಚೆನ್ನಮ್ಮ ಇರಬಹುದು, ರಾಣಿ ದಕ್ಷಿಣದ ರಾಣಿ ಕುಯ್ಲಿ ಇರಬಹುದು, ಅಸ್ಸಾಮದ ರಾಣಿ ಗೈದಿನ್ಲು ಇರಬಹುದು, ಅನೇಕ ಮಹಿಳೆಯರು. ಈ ಕಡೆ ದುರ್ಗಾ ಭಾಬಿ ಇರಬಹುದು, ಕನಕಲತಾ ದಾಸ್ ಇರಬಹುದು, ಈ ಯುವತಿಯರು ಎಲ್ಲರೂ ಕೂಡ ದೇಶಕ್ಕಾಗಿ ಕೈಯಲ್ಲಿ ಶಸ್ತ್ರ ಹಿಡಿದು ಯುದ್ಧ ಮಾಡಲಿಕ್ಕೂ ಹಿಂಜರ್ಲಿಲ್ಲ. ಇದು ಒಂದ್ ಕಡೆ ಆದರೆ, ಇನ್ನೊಂದು ಕಡೆ ತಾನು ಹೆತ್ತು ದೊಡ್ಡವರನ್ನಾಗಿ ಮಾಡಿದ ನಂತರ ತನ್ನ ಕೈಯಿಂದ ಗಲ್ಲಿಗೆ ಏರುವಾಗ ಕುಂಕುಮಾರ್ಚನೆ, ಅವ್ರಿಗೆ ಕುಂಕುಮ ತಿಲಕವನ್ನು ಹಚ್ಚಿ ಬೀಳ್ಕೊಡುವಂಥ ಮಹಿಳೆಯರು ಇದ್ದಾರೆ. ಒಂದೇ ಒಂದು ಕಥೆ ನಿಮ್ಮ ಎದುರಿಗೆ ಇಡ್ತೀನಿ. ನಾವೆಲ್ಲರೂ ಬಿಸ್ಮಿಲ್ಲಾ, ರಾಮ್ ಪ್ರಸಾದ್ ಬಿಸ್ಮಿಲ್ ಅವರ ಹೆಸರುಗಳನ್ನ ಕೇಳಿದ್ದೀವಿ. ರಾಮ್ ಪ್ರಸಾದ್ ಬಿಸ್ಮಿಲ್ ಅವ್ರಿಗೆ ಮರುದಿನ ಫಾಸಿ ಆಗ್ಬೇಕಿತ್ತು. ನಿಮ್ ಕೊನೆ ಇಚ್ಛೆ ಏನಪ್ಪಾ ಅಂತ ಕೇಳಿದಾಗ ನಮ್ಮ ತಾಯಿಗೆ ಒಮ್ಮೆ ಭೇಟಿ ಆಗ್ಬೇಕು ಅಂತ ಅವ್ರು ಹೇಳಿದ್ರು. ಸ್ವಾಭಾವಿಕ, ಯಾವ ಮಗುಗೂ ಸಹ ವಯಸ್ಸೇನೇ ಇದ್ರೂ ಕೂಡ ಕೊನೆಯದಾಗಿ ಒಂದ್ಸಲ ತಾಯಿಗೆ ನೋಡ್ಬೇಕು ಅನ್ಸೋದು ಸಹಜ, ಸ್ವಾಭಾವಿಕ. ಆ ರೀತಿಯಲ್ಲಿ ಅವರ ತಾಯಿಯನ್ನ ಅಲ್ಲೇ ಕರೆದುಕೊಂಡು ಬರಲಾಯಿತು. ತಾಯಿ ಬರುವಾಗ ಜೊತೆಯಲ್ಲಿ ಅವನಿಗೆ ಇಷ್ಟವಾದಂಥ ಒಂದು ಸಿಹಿ ಪದಾರ್ಥವನ್ನು ಮಾಡ್ಕೊಂಡು ಬಂದಿದ್ದಾರೆ, ಕುಂಕುಮದ ಕರಡಿಗೆ ಇಟ್ಕೊಂಡು ಬಂದಿದ್ದಾರೆ. ಮಗುವಿಗೆ ಆ ಮಗು ನಮಸ್ಕಾರ ಮಾಡ್ಲಿಕ್ಕೆ ಬಂದಾಗ, ರಾಮ್ ಪ್ರಸಾದ್ ಬಿಸ್ಮಿಲ್ ನಮಸ್ಕಾರ ಮಾಡ್ಲಿಕ್ಕೆ ಬಂದಾಗ ಆಲಂಗಿಸಿ ಆ ಬಾಯಿಯಲ್ಲಿ ಆ ಸಿಹಿಯನ್ನು ಇಡ್ತಾಳೆ. ಆವಾಗ ರಾಮ್ ಪ್ರಸಾದ್ ಅವ್ರ ಕಣ್ಣಿನಿಂದ ನೀರು ಬರುತ್ತೆ. ಆವಾಗ ತಾಯಿ ಹೇಳ್ತಾಳೆ, ನಾನು ಹೆತ್ತದ್ದು ವೀರಪುತ್ರರನ್ನ, ನಾನು ನಿನಗೆ ಜನ್ಮ ಕೊಟ್ಟದ್ದೇ ಭಾರತ ಮಾತೆಯ ಸೇವೆಗಾಗಿ. ಈ ಕೊನೆ ಗಳಿಗೆಯಲ್ಲಿ ನಿನ್ನ ಕಣ್ಣಿನಲ್ಲಿ ನೀರು ನೋಡಿದ ನಂತರ ನನಗೆ ಒಂಥರ ಖೇದ ಅನಿಸ್ತಾ ಇದೆ. ನೀ ಮರಣಕ್ಕೆ ಹೆದರ್ತಾ ಇದೀಯಾ? ಮರಣ ಅನ್ನುವಂಥದ್ದು ಒಂದು ಶಾಶ್ವತ, ಅದು ಎಲ್ಲರಿಗೂ ಬರುವಂಥದ್ದು. ಆದ್ರೆ ನಿನಗೆ ಸಿಕ್ಕಂಥ ಭಾಗ್ಯ, ಭಾರತ ಮಾತೆಗೋಸ್ಕರ ಮರಣ ಸ್ವೀಕಾರ ಮಾಡುವಂಥ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ. ನಿನ್ನ ಕಣ್ಣಲ್ಲಿ ನೀರು ತರುವುದಾದ್ರೆ ನಾನು ಹೊರಟೆ, ನಾನಿಲ್ಲಿ ನಿಲ್ಲೋದಿಲ್ಲ ಅಂತ. ಅವಾಗ ಅವನು ಹೇಳ್ತಾನೆ, ಅಮ್ಮ, ನಾನು ಅದಕ್ಕೋಸ್ಕರ ನನ್ನ ಕಣ್ಣಲ್ಲಿ ನೀರು ಬಂದಿಲ್ಲ. ಇದು ಒಂದು ಕೃತಾರ್ಥತೆಯ ಭಾವನೆ. ಆ ಅಶ್ರುಗಳು ಹೇಡಿತನದ ಅಶ್ರುಗಳು ಅಲ್ಲ. ಈ ಅಶ್ರುಗಳು ನನ್ಗೆ ಇಂಥ ಧೈರ್ಯವಂತ ತಾಯಿ ಸಿಕ್ಕಳಲ್ಲ, ಆ ಅಭಿಮಾನದಿಂದ ನನ್ನ ಕಣ್ಣಲ್ಲಿ ಬಂದಂಥ ಅಶ್ರುಗಳು. ಅಮ್ಮ, ನೀ ನನಗೆ ಕುಂಕುಮ ತಿಲಕ ಹಚ್ಚು, ನೀ ನನಗೆ ಬೀಳ್ಕೊಡು, ನಾನು ಪುನಃ ನಿನ್ನ ಉದರದಲ್ಲೇ ಪುನಃ ಜನ್ಮ ಪಡೆದು ಭಾರತ ಮಾತೆಯ ಸ್ವಾತಂತ್ರ್ಯಕ್ಕೋಸ್ಕರ ಪುನಃ ಹೋರಾಡ್ತೇನೆ ಅಂತ ಅವರು ಹೇಳಿದರು. ಈ ರೀತಿಯಲ್ಲಿ ತನ್ನ ಮಕ್ಕಳನ್ನ ಬಲಿವೇದಿಗೆ ಅರ್ಪಣೆ ಮಾಡಿದಂಥ ಎಷ್ಟು ತಾಯಂದ್ರಿದ್ದಾರೆ. ನಾವು ಸಾವರ್ಕರ್ ಅವರ ಪತ್ನಿಯ ಹೆಸರನ್ನ ಕೇಳಿದೀವಿ, ನಾವು ಚಾಫೇಕರ್ ಬಂಧುಗಳ ತಾಯಿಯ ಹೆಸರನ್ನ ಕೇಳಿದೀವಿ. ನಾಲ್ಕು ಮಕ್ಕಳು ಸಹ ಭಾರತ ಮಾತೆಗಾಗಿ ಅರ್ಪಣೆ ಮಾಡಿದ ನಂತರ ಬ್ರಿಟಿಷರು ಬಂದವ್ರ ಆಫೀಸರ್ ಬಂದವ್ರ ಮನೆಗೆ ಹೇಳ್ತಾರೆ, ಐದನೇ ಮಗ ಚಿಕ್ಕವನಿದ್ದಾನೆ, ಅವನಿಗೆ ಹೇಳು, ನೀನು ಅಣ್ಣಂದ್ರ ಮಾರ್ಗದಲ್ಲಿ ನಡಿಬೇಡ, ನಿನ್ನ ಜೀವನ ನೋಡ್ಕೋ, ನಿನ್ನ ತಾಯಿಗೆ ನಿನ್ನ ಆಧಾರ ಆಗು. ಅವಾಗ ಆ ತಾಯಿ ಹೇಳ್ತಾಳೆ, ನನಗೆ ಆಧಾರ ಬೇಕಿಲ್ಲ, ಇವತ್ತು ಬೇಕಾಗಿರೋದು ಭಾರತ ಮಾತೆಗೆ ಆಧಾರ. ಇವತ್ತು ನನ್ನ ಐದನೇ ಮಗ ಸಹ ಹೊರಡ್ತೇನೆ ಅಂತಂದ್ರೆ ನಾನು ಅವನಿಗೆ ಆಶೀರ್ವಾದ ಮಾಡಿ ಕಳಿಸ್ತೇನೆ ಅಂತ.
ಈ ಥರದ ತಾಯಂದ್ರು ಯಾವ ದೇಶದಲ್ಲಿ ಇರ್ತಾರೋ ಆ ದೇಶ ಎಂದಿಗೂ ಸಹ ಅಧಃಪತನಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. 1947ರಲ್ಲಿ ನಮಗೆ ರಾಜಕೀಯವಾದಂತಹ ಸ್ವಾತಂತ್ರ್ಯ ಏನೋ ಸಿಕ್ತು, ಆದರೆ ಇನ್ನೂವರೆಗೂ ನಮಗೆ ಮಾನಸಿಕ ಸ್ವಾತಂತ್ರ್ಯ ಸಿಕ್ಕಿದೆಯಾ ಅನ್ನುವಂಥ ಪ್ರಶ್ನೆ ನಮ್ಮನ್ನೇ ನಾವು ಕೇಳಬೇಕು. ಇಲ್ಲಿ ನೆರೆದಂಥ ನಿಮಗೆಲ್ಲರಿಗೂ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ನಿಮಗೆ ಮಮ್ಮಿ, ಪಾಪ, ಡ್ಯಾಡಿ ಅಂತಾರೋ, ಅಪ್ಪ ಅಮ್ಮ ಅಂತ ಕರೀತಾರೋ? ನಿಮ್ಮ ಮಕ್ಕಳು ನೆರೆಹೊರೆಯ ಜನರಿಗೆ ಆಂಟಿ ಅಂಕಲ್ ಅಂತಾರೋ, ಕಾಕಾ ಮಾಮ ಮೌಶಿ ಕಾಕು ಅಂತಾರೋ? ಇದು ಮಾನಸಿಕ ಗುಲಾಮಗಿರಿಯ ಲಕ್ಷಣ. ಈ ಶಬ್ದಗಳು ಮೇಲ್ನೋಟಕ್ಕೆ ಅದರಲ್ಲಿ ಏನಿದೆ ಅಂತ ನಮಗೆ ಅನಿಸ್ಬಹುದು, ಆದರೆ ಈ ಶಬ್ದಗಳು, ಈ ಭಾಷೆ ಅನ್ನುವಂಥದ್ದು ಸಂಸ್ಕೃತಿಯ ವಾಹಕ ಆಗಿರೋದ್ರಿಂದ ನಾವು ಆ ಮಾನಸಿಕತೆಯಿಂದ ಹೊರಗೆ ಬರಲೇಬೇಕು. ಅವಾಗಷ್ಟೇ ನಾವು ಸ್ವಾಭಿಮಾನದಿಂದ ನಿಜವಾದ ಸ್ವತಂತ್ರ ರಾಷ್ಟ್ರವಾಗಿ ಉದಯ ಆಗ್ಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಹುಟ್ಟು ಹಬ್ಬ ಬಂದ ತಕ್ಷಣ, ಮೊದಲೆಲ್ಲ ಕೇವಲ ಪಿಕ್ಚರ್ಸ್ದಲ್ಲಿ ಮಾತ್ರ ಅದನ್ನು ನೋಡ್ತಾ ಇದ್ವಿ, ಆದ್ರೆ ಈಗ ಮನೆ ಮನೆಗಳಲ್ಲಿ ಮಕ್ಕಳಿಗೂ ಸಹ ಅನಿಸ್ಲಿಕ್ಕೆ ಶುರು ಆಗಿದೆ. ಏನು ಅಂತಂದ್ರೆ, ಕೇಕ್ ಕಟ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹುಟ್ಟುಹಬ್ಬನೇ ಆಗ್ಲಿಲ್ಲ ಅಂತ. ಇದು ಇಲ್ಲಿವರೆಗೂ ಹಳ್ಳಿವರೆಗೂ ಬಂದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬರದೇ ಹೋದ್ರೆ ಬಹಳ ಉತ್ತಮ. ಆದ್ರೆ ಆರತಿ ಬೆಳಗುವಂಥದ್ದು, ತನ್ನ ಕೈಲಿ ಆದಂತಹ ದಾನ ಮಾಡುವಂಥದ್ದು, ಈ ಕೆಲಸ ಹುಟ್ಟುಹಬ್ಬದ ದಿನ ಮಾಡಬೇಕಾದಂಥದ್ದು. ಅದರ ಬದಲಾಗಿ ಪಾರ್ಟಿ ಮಾಡುವಂಥದ್ದು, ಮತ್ತೆ ಈಗನ್ಕ ವಯಸ್ಸಿಗೆ ಬಂದಂಥ ಮಕ್ಕಳು ಅದು ಏನು ಹುಟ್ಟುಹಬ್ಬ ರಾತ್ರಿ 12 ಗಂಟೆಗೆ ಮಾಡಿ ಒಬ್ಬರನ್ನೊಬ್ರು ಯಾಕೆ ಹೊಡಿತಾರೆ ಅನ್ನುವಂಥದ್ದು ನನಗನ್ಕ ಅರ್ಥ ಆಗಂಗಿಲ್ಲ. ಏನದು ಬರ್ತ್ಡೇ ಕಿಕ್ಸ್ ಅಂದ್ರೆ ಏನಿರುತ್ತೋ ಗೊತ್ತಿಲ್ಲ, ಅದು ಯಾಕೆ ಆ ಥರ ವಿಕೃತವಾಗಿ ಯಾಕೆ ಮಾಡಬೇಕು, ಇದು ಪ್ರಶ್ನೆ ಚಿಹ್ನೆ ಇದೆ. ಆದ್ರೆ ಈ ಪ್ರಶ್ನೆಗೆ ಉತ್ತರ ಕೊಡುವಂಥವ್ರು ನಾವೆಲ್ಲರೂ. ನಾವು ಸಣ್ಣ ವಯಸ್ಸಿಂದ ಮಕ್ಕಳಿಗೆ ನಮ್ಮ ಮನೆಯಲ್ಲಿ ಬರ್ತ್ಡೇ ಇಲ್ಲಪ್ಪ, ನಮ್ಮ ಮನೆಯಲ್ಲಿ ಹುಟ್ಟು ಹಬ್ಬನೇ ಆಗುವುದು, ಹೀಗೆ ನಾವೆಲ್ಲ ತಾಯಂದ್ರು ನಮ್ಮ ಎಲ್ಲಾ ಮಕ್ಕಳಿಗೆ ಹೇಳಿದ್ರೆ ಆವಾಗ ಮಗು ನಮಗೆ ಪ್ರಶ್ನೆ ಕೇಳೋದಿಲ್ಲ, ಯಾಕಮ್ಮ ನಮ್ಮನೇಲಿ ಯಾಕೆ ಕೇಕ್ ತರ್ಲಿಲ್ಲ ಅನ್ನುವಂಥ ಪ್ರಶ್ನೆ ಕೇಳೋದಿಲ್ಲ. ಈಗ ಹುಟ್ಟು ಹಬ್ಬಕ್ಕೆ ಬರ್ಬೇಕಾದಂಥ ಕೇಕ್ ಬರ್ಬೇಕಾದಂಥದ್ದು ಅನ್ನೋದಿಲ್ಲ ನಾನು, ಬರ್ತಿದ್ದಂಥ ಕೇಕ್ ಮದುವೆ ಸಮಾರಂಭಗಳಲ್ಲಿ, ಎಂಗೇಜ್ಮೆಂಟ್ಗಳಲ್ಲಿ, ಮನೆ ವಾಸ್ತುಗಳಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಬರ್ತಾ ಇದೆ. ಇದು ನಮ್ಮ ಮಾನಸಿಕ ಗುಲಾಮಗಿರಿಯನ್ನು ತೋರಿಸುವಂತಹ ಒಂದು ಪ್ರಸಂಗ ಅಂತ ನಾನು ಹೇಳ್ತೇನೆ. ಇಂಥ ಅನೇಕ ಚಿಕ್ಕ ಪುಟ್ಟ ಸಂಗತಿಗಳನ್ನ ನಾವು ತಾಯಂದ್ರು ಅದನ್ನ ಅರಿವು ನಮ್ಮನ್ನ ನಾವು ಮಾಡ್ಕೋಬೇಕು. ನಮ್ಮ ನಮ್ಮ ಪರಿವಾರದಲ್ಲಿ, ನಮ್ಮ ಮನೆಯಲ್ಲಿ ನಾವು ಸ್ವತಂತ್ರವಾಗಿ ಇರ್ತೇವೆ. ದೇಶದ ಸಂಸ್ಕೃತಿ ಪರಂಪರೆ ಅದಕ್ಕೆ ಅನುಗುಣವಾಗಿ ನಾವು ನಮ್ಮ ಧರ್ಮ ಪಾಲನೆಯನ್ನು ಮಾಡ್ತೀವಿ. ಇವತ್ತಿನ ಕುಂಕುಮಾರ್ಚನೆ ಇದು ಆ ಧರ್ಮ ಪಾಲನೆಯ ಒಂದು ಭಾಗ, ಒಂದು ಭಾಗ.
ಬರೀ ದೇವರ ಪೂಜೆಯಿಂದ, ನಾಮಸ್ಮರಣೆಯಿಂದ ಧರ್ಮ ಪಾಲನೆ ಆಗೋದಿಲ್ಲ. ಧರ್ಮ ಈ ಶಬ್ದದ ಅರ್ಥನೇ ಬಹಳ ವ್ಯಾಪಕವಾಗಿರೋಂಥದ್ದು. ಈಗ ಮತ್ತೊಂದು ಇದನ್ನು ಹೇಳಿದ್ರು, ನಾನು ಭಾಗವಹಿಸಿದಾಗ ಡ್ಯಾಲಾಸಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಅವರು ಅಂದ್ರು, ಧರ್ಮ ಅಂದ್ರೆ ರಿಲಿಜನ್ ಅಲ್ಲ ಅಂತ ಕೇಳ್ತಾ ಇದ್ರು ನನಗೆ. ನಾನಂದೆ, ಇಲ್ಲ, ರಿಲಿಜನ್ ಇದು ಬಹಳ ಸಣ್ಣ ಶಬ್ದ, ನಮ್ಮದು ಧರ್ಮನೇ, ನಮ್ದು ಒಂದು ಪಂಥ ಅಲ್ಲ, ಒಂದು ಮತ ಅಲ್ಲ. ಯಾಕಂದ್ರೆ ನಮ್ಮ ಧರ್ಮ ಪೂಜೆ ವಿಧಾನಗಳು ವಿವಿಧವಾಗಿ ಹೇಳಿದೆ. ಕುಂಕುಮಾರ್ಚನೆ ಇರಬಹುದು, ನಾಮಸ್ಮರಣೆ ಇರಬಹುದು, ಪೂಜೆ ಪುನಸ್ಕಾರ ಇರಬಹುದು, ಯಜ್ಞ ಯಾಗಾದಿಗಳು ಇರಬಹುದು, ಇವೆಲ್ಲವೂ ಸಹ ಒಂದು ಧರ್ಮದ ಭಾಗಗಳೇ ಅಷ್ಟೇ. ಜೊತೆಯಲ್ಲಿ ನಮ್ಮ ಜೀವನ ನಾವು ಹೇಗೆ ನಡ್ಸ್ಕೊಂಡು ಹೋಗ್ತೀವಿ ಅದು ಸಹ ಧರ್ಮ. ಅದರಲ್ಲಿ ನಾವು ಅದಕ್ಕೆ ಹೇಳ್ತಾ ಇರ್ತೀವಿ, ಪಿತೃಧರ್ಮ ತಂದೆ ತಾಯಿಗಳು ಪಾಲಿಸ್ಬೇಕು, ಪುತ್ರ ಧರ್ಮ ಮಕ್ಕಳು ಪಾಲಿಸ್ಬೇಕು, ಪತ್ನಿ ಧರ್ಮ ಹೆಣ್ಮಕ್ಳು ಪಾಲಿಸ್ಬೇಕು, ಪತಿ ಧರ್ಮ ಗಂಡಂದ್ರು ಪಾಲಿಸ್ಬೇಕು. ಅಂದ್ರೆ ಧರ್ಮ ಅಂದರೆ ಕರ್ತವ್ಯ ಅಂತ. ಇವತ್ತಿನ ನಮ್ಮ ಕರ್ತವ್ಯ ಏನಪ್ಪಾ ಅಂತಂದ್ರೆ ನಮ್ಮ ರಾಷ್ಟ್ರದ ಪರಂಪರೆ, ಸಂಸ್ಕೃತಿ ಇದನ್ನ ಉಳಿಸ್ಕೊಂಡು ಹೋಗುವಂಥದ್ದು. ಆ ಸಂಸ್ಕೃತಿ ನಮಗೇನ್ ಹೇಳುತ್ತೆ? ಬಹಳ ದೊಡ್ಡ ಶಬ್ದ ಅಲ್ಲ ಅದು ಧರ್ಮ ಸಂಸ್ಕೃತಿ ಅನ್ನುವಂಥದ್ದು. ಮೇಲ್ನೋಟಕ್ಕೆ ಇದು ಎಂಥದೋ ಒಂದು ದೊಡ್ಡ ಶಬ್ದ ಎನ್ನುವಂತ ಅನಿಸ್ಬಹುದು, ಆದರೆ ನಮ್ಮ ಜೀವನದಲ್ಲಿ ಸತ್ಯನಿಷ್ಠವಾಗಿರುವಂಥದ್ದು, ಸತ್ಯದ ಮಾರ್ಗದಿಂದ ನಡೆಯುವಂಥದ್ದು, ನಮ್ಮ ಜೀವನದಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟೇ ಉಪಯೋಗ ಮಾಡುವಂಥದ್ದು. ಇವತ್ತು ಮಕ್ಕಳಿಗೆ ಕೇಳ್ರಿ, ಶಾಲೆಯಲ್ಲಿ ಇತ್ತೀಚೆಗೆ ಎಲ್ಲ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಬೇರೆ ಹೋಗ್ತಾ ಇರ್ತಾರಲ್ಲ, 3R ಅಂದ್ರೆ ಏನು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ರೀಸೈಕಲ್, ರೀಯೂಸ್ ಅಂತ. ಇದು ನಮಗೆ ಮೊದ್ಲಿಂದನೇ ಹೇಳಿದೆ, ನಮ್ಮೆಲ್ಲಾ ಹೆಣ್ಮಕ್ಳಿಗೆ ಗೊತ್ತು. ಮನೆಯಲ್ಲಿ ಇಂಗು ತಂದ್ರೆ ಇಂಗಿನ ಡಬ್ಬಿ ಖಾಲಿ ಆದ ನಂತರ ನಾವು ಬಿಸುವಾಕುದೇ ಇಲ್ಲ, ಅದನ್ನ ನಾವು ಇಟ್ಕೊಂಡಿರ್ತೀವಿ. ಯಾವ್ದಕ್ಕೆ ಇಟ್ಕೊಂಡಿರ್ತೀವಿ ನಾವು? ಅದು ಯಾವುದಕ್ಕೋ ಬರುತ್ತೆ. ಒಂದು ಉಪ್ಪಿನಕಾಯಿ ಪಕ್ಕದ ಮನೆಗೆ ಉಪ್ಪಿನಕಾಯಿ ಹಾಕೊಡ್ಲಿಕ್ಕಾದ್ರೂ ಬರುತ್ತೆ, ಅದು ಒಂದು ಬಾಂಧವ್ಯ. ನಾನ್ ಮನೇಲಿ ಏನ್ ಮಾಡಿರ್ತೀನಿ ಅದು ಪಕ್ಕದ ಮನೆಗೆ ಕೊಡುವಂಥದ್ದು, ಅವ್ರ ಮನೇಲಿ ಏನ್ ಮಾಡ್ತಾರೆ ನಮ್ಮ ಮನೆಗೆ ಕೊಡುವಂಥದ್ದು, ಇದು ಒಂದು ಬಾಂಧವ್ಯ. ಈ ರೀತಿಯಲ್ಲಿ ಉಳಿತಾಯ ಮಾಡುವಂಥದ್ದು ನಮ್ಮ ಹೆಣ್ಮಕ್ಳಿಗೆ ಗೊತ್ತಿದ್ದಂಥ ವಿಷಯ. ಆದ್ರೆ ಇವತ್ತು ಮಾತ್ರ ನಾವು ಸ್ವಲ್ಪ ಬದಲಾಗ್ತಾ ಇದ್ದೇವಾ ಅಂತ ಒಂದು ಪ್ರಶ್ನೆ ಬರುತ್ತೆ. ನಮ್ಮ ಹವ್ಯಾಸಗಳಿಗೆ ನಾವು ಕಡಿವಾಣ ಹಾಕ್ತಾ ಇದ್ದೇವಾ? ನಮಗೆ ಎಷ್ಟು ಬೇಕೋ ಅಷ್ಟೇ ನಾವು ಉಪಯೋಗ ಮಾಡ್ಕೋಬೇಕು, ಅಷ್ಟೇ ನಮ್ಮ ಹತ್ರ ನಾವು ಇಟ್ಕೋಬೇಕು. ಸ್ವಲ್ಪ ಏನಾದ್ರೂ ಜಾಸ್ತಿ ಇದ್ರೆ ಅದನ್ನ ಇನ್ನೊಬ್ಬರಿಗೆ ಕೊಡಬೇಕು. ಅದಕ್ಕೋಸ್ಕರ ನಮ್ಮ ಎಲ್ಲ ಹಬ್ಬ ಹರಿದಿನಗಳಲ್ಲಿ ನಮಗೆ ದಾನ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸಂಕ್ರಾಂತಿ ಆದ ತಕ್ಷಣ ಒಬ್ರಿಗೊಬ್ರು ಎಳ್ಳು ಕೊಡಬೇಕಷ್ಟೇ ಅಲ್ಲ, ಜೊತೆಯಲ್ಲಿ ಏನೋ ಒಂದು ವಸ್ತು ನಾವು ಕೊಡ್ತೀವಿ, ಒಂದು ಖುಷಿ. ಪುಟ್ಟ ಬಟ್ಲಾದ್ರೂ ಚಿಂತೆ ಇಲ್ಲ, ನಾವು ಒಬ್ರಿಗೊಬ್ರು ಕೊಡ್ತೇವಿ. ಅಂದ್ರೆ ಒಬ್ರಿಗೊಬ್ರು ಕೊಡುವಂಥ ಒಂದು ಸಂಸ್ಕಾರ ಬೆಳೀಲಿ ಅನ್ನೋಕ್ಕೋಸ್ಕರ ಅನೇಕ ಪದ್ಧತಿಗಳನ್ನ ನಮ್ಮಲ್ಲಿ ಹಾಕಿದ್ದಾರೆ. ಅದರೆಲ್ಲದರದ್ದು ಪಾಲನೆ ಮಾಡುವಂಥದ್ದು ಅಂದರೆ ಧರ್ಮ.
ನಾವು ಹೆಣ್ಮಕ್ಳು ನಮ್ಮ ಮರ್ಯಾದೆಯನ್ನ ಸಂಭಾಳಿಸ್ಕೊಂಡಿರುವಂಥದ್ದು ಸಹ ಧರ್ಮನೇ, ಅದು ನಮ್ಮ ಸಂಸ್ಕೃತಿಯ ರಕ್ಷಣೆನೇ. ಸಾಕಷ್ಟು ಸಲ ಯಾಕೆ ಯಾಕೆ ಒಳ್ಳೆ ಬಟ್ಟೆಗಳನ್ನು ಹಾಕೋಬೇಕು ಅಂತ ಪ್ರಶ್ನೆಯನ್ನ ತರುಣಿಯರು ಕೇಳ್ತಾ ಇರ್ತಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ತೀನಿ, ನೀವು ಅಗ್ನಿ ಇದ್ದಂತೆ. ಆ ಅಗ್ನಿಗೆ ಎಲ್ಲಿವರೆಗೆ ಮೇಲೆ ಬೂದಿ ಮುಚ್ಚಿದಿರುತ್ತೋ ಅಲ್ಲಿವರೆಗೆ ಅದು ಅಗ್ನಿ ಒಂದು ಕಂಟ್ರೋಲ್ದಲ್ಲಿ ಇರುತ್ತೆ. ಆದರೆ ಆ ಅಗ್ನಿಯ ಹತ್ತಿರ ಮ್ಯಾಣ ಬಂದರೆ, ತುಂಬಾ ಹತ್ತಿರ ಬಂದ್ಬಿಟ್ರೆ ಏನಾಗುತ್ತೆ? ಮ್ಯಾಣ ಕರಗುತ್ತೆ. ಹಾಗಾಗಿ ನಾವು ಅಗ್ನಿ ಇರೋದ್ರಿಂದ ನಮ್ಮನ್ನು ನಾವು ಬಹಳಷ್ಟು ಸಂಯಮದಲ್ಲಿ ಇಟ್ಕೋಬೇಕು. ಅಂಗ ಪ್ರದರ್ಶನ ಮಾಡೋದ್ರಿಂದ ನನ್ನ ಸೌಂದರ್ಯ ಇನ್ನೊಬ್ರು ನೋಡ್ಲಿ ಅಂತ ನಾನು ಮಾಡಿದ್ರೆ ಆ ಸೌಂದರ್ಯ ಆಸ್ವಾದನೆ ಮಾಡಬೇಕು ಅನ್ನುವಂಥದ್ದು ಮತ್ತೊಬ್ರಿಗೆ ಅನಿಸಿದ್ರೆ ಅದು ತಪ್ಪೇನಿದೆ ಅದರಲ್ಲಿ? ಅದು ತಪ್ಪು, ಖಂಡಿತ ತಪ್ಪು. ಯಾಕಂದ್ರೆ ಮಾತೃವತ್ ಪರದಾರೇಶ್ ಅನ್ನುವಂಥ ಸಂಸ್ಕಾರ ನಮಗೆ ನಾವು ಕೊಡ್ಲಿಕ್ಕೆ ನಾವು ಇವತ್ತು ಮರ್ತಿದ್ದೀವಿ. ಅದಕ್ಕೆ ಅವ್ರ ಮನಸ್ಸಿಗೆ ಆ ಪ್ರಶ್ನೆ ಬರುತ್ತೆ, ಆ ಒಂದು ಭಾವನೆ ಬರುತ್ತೆ. ಹೀಗಾಗಿ ನಾವು ತಾಯಂದರು ನಮ್ಮ ಮಕ್ಕಳಿಗೆ, ಇಬ್ಬರು ಗಂಡು ಮಕ್ಕಳಿರ್ಲಿ ಅಥವಾ ಹೆಣ್ಮಕ್ಳಿರ್ಲಿ, ಧರ್ಮ ಪಾಲನೆಯನ್ನ ಮಾಡುವಲ್ಲಿ ನಾವು ಅವರನ್ನ ಒಳ್ಳೆ ಸಂಸ್ಕಾರಯುತರಾಗಿ ಮಾಡಿದರೆ, ಇವತ್ತು ಪರಿಸರ ರಕ್ಷಣೆ ಅನ್ನುವಂಥದ್ದಿರ್ಲಿ ಅಥವಾ ನೀರು, ಜಲ, ಭೂಮಿ ಇದರ ರಕ್ಷಣೆ ಮಾಡುವಂಥದ್ದಿರಲಿ, ಇದು ಸಹಜವಾಗಿ ಸಾಧ್ಯ ಆಗುವಂಥ ವಿಷಯ. ನನಗೆ ಎಷ್ಟು ಬೇಕೋ ಅಷ್ಟೇ ನಾನು ಉಪಯೋಗಿಸ್ತೀನಿ. ಇಂಗ್ಲೀಷ್ನಲ್ಲಿ ನಾನು ಹೇಳ್ಬಹುದಾದರೆ, we have to use the nature according to our need, not for our greed. ನಮ್ಮ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟೇ ನಾವು ಬಳಸೋಣ. ನನ್ನ ಹವ್ಯಾಸಕ್ಕಾಗಿ, ಹಪಾಪಿತನಕ್ಕಾಗಿ ನಾನು ಅದನ್ನು ಸಂಗ್ರಹ ಮಾಡೋದು ಬೇಡ. ಯಾಕಂದರೆ ನಮ್ಮ ಧರ್ಮದಲ್ಲಿ, ಸಂಸ್ಕೃತಿಯಲ್ಲಿ ಅಸಂಗ್ರಹ ಅನ್ನುವಂಥದ್ದು ಹೇಳಿದ್ದಾರೆ ಅನ್ನುವಂಥದ್ದನ್ನು ನಾವು ನೆನಪಿಟ್ಕೋಬೇಕು. ಈ ರೀತಿಯಲ್ಲಿ ಚಿಂತನೆ ಮಾಡುವಂತಹ ಸಾಕಷ್ಟು ವಿಷಯಗಳು. ಆದರೆ ನೀವು ಮಧ್ಯಾಹ್ನ 3 ಗಂಟೆಯಿಂದ ಇಲ್ಲಿ ಬಂದು ಕೂತಿದ್ದೀರಾ, ಈಗಾಗಲೇ ಸಾಕಷ್ಟು ಸಮಯ ಹೋಗಿದೆ. ಎರಡೇ ಶಬ್ದಗಳಿಗೆ ಹೇಳಬೇಕಾದ್ರೆ, ಈ ಒಂದು ಕುಂಕುಮಾರ್ಚನೆ ನಿಮಿತ್ತ ಮಾಡಿಕೊಂಡು ಪುನಃ ಧರ್ಮ ಸಂಸ್ಕೃತಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಪುನಃ ನಾವು ಮೆಲುಕು ಹಾಕ್ತಾ, ಪುನಃ ಪುನಃ ವಿಚಾರ ಮಾಡ್ತಾ, ನಮ್ಮ ಧರ್ಮ ಸಂಸ್ಕೃತಿಯ ರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮದಿದೆ. ಯಾಕಂದ್ರೆ ನಾನು ಒಬ್ಬ ಹೆಣ್ಣಾಗಿ ಹುಟ್ಟಿದ್ದೀನಿ, ಆ ಕರ್ತವ್ಯ ಮಾಡಲಿಕ್ಕೆ ನನಗೆ ದೇವರು ಕ್ಷಮತೆ ಕೊಟ್ಟು ಕಳಿಸಿದ್ದಾನೆ. ಹೆಣ್ಣಂದ್ರೆ ಯಾವತ್ತೂ ಕಡಿಮೆ ತಿಳ್ಕೋಬಾರ್ದು ಅಥವಾ ಪುರುಷ ಜೊತೆಯಲ್ಲಿ ಸ್ಪರ್ಧೆಯೂ ಮಾಡಬಾರ್ದು. ಅದು ಸರ್ವಥಾ ತಪ್ಪು. ಸ್ಪರ್ಧೆ ಮಾಡೋ ಅವಶ್ಯಕತೆ ಇಲ್ಲ. ದೇವರು ನನಗೆ ವಿಶೇಷವಾದಂತಹ ಸೃಜನ ಶಕ್ತಿ ಕೊಟ್ಟಿದ್ದಾನೆ, ಅದರದ್ದು ಸರಿಯಾದ ಉಪಯೋಗ ಮಾಡಿಕೊಂಡು. ಒಂದು ವಿನಂತಿ ಅಂತಂದ್ರೆ, ಸಣ್ಣ ಊರುಗಳನ್ನು ಹಳ್ಳಿಗಳನ್ನು ಬಿಟ್ಟು ಬೆಂಗಳೂರಿಗೆ ಹೋಗ್ಬೇಕು ಅನ್ನುವಂಥ ಕನಸು ಗಂಡು ಹುಡುಗರು ಇಟ್ಕೋಬಾರ್ದು, ಹೆಣ್ಮಕ್ಳು ಇಟ್ಕೋಬಾರ್ದು. ನಮ್ಮ ಊರು ನಾವು ಸಮೃದ್ಧ ಮಾಡೋಣ, ನಮ್ಮ ಊರಲ್ಲಿ ಸುಖ ಶಾಂತಿಯಿಂದ ಇರೋಣ, ನಮ್ಮ ಮನೆ ನಾವು ಅತ್ಯಂತ ಉತ್ತಮ ಮನೆಯಾಗಿ, ಆದರ್ಶ ಮನೆಯಾಗಿ ನಡೆಸ್ಕೊಳ್ಳೋಣ. ಆವಾಗ ಈ ಮನೆ ಮನೆಗಳಲ್ಲಿ ಇರುವಂತಹ ಪರಿವಾರದಿಂದ ಏನು ಒಂದು ಸಮಾಜ ಉಂಟಾಗುತ್ತೋ ಆ ಸಮಾಜ ಸಹ ಶಾಂತವಾಗಿ ಸಮಾಧಾನದಿಂದ ಜೀವನ ನಡೆಸುವಂತಹ ಸಮಾಜ ಆಗುತ್ತೆ.
ಅದು ಆ ಥರ ನಡೆಸಲಿಕ್ಕೆ ಆ ದೇವಿ ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ಎಲ್ಲ ನಾವೇ. ನಾವೇ ಮಕ್ಕಳು ಚಿಕ್ಕವ್ರು ಇರ್ಬೇಕಾದ್ರೆ ಒಂದೊಂದ್ಸಲ ದುರ್ಗಾದೇವಿ ಆಗಿರ್ತೀವಿ. ಮಕ್ಕಳಿಗೆ ಅಕ್ಷರಾಭ್ಯಾಸ ಹೇಳ್ಕೊಡ್ಬೇಕು, ನಾವೇ ಸರಸ್ವತಿ ಆಗಿರ್ತೀವಿ. ನಮ್ಮ ಮನೆಯ ಸಂಪತ್ತನ್ನು ಕಾಪಾಡ್ಕೊಂಡು ಹೋಗುವಾಗ ನಾವೇ ಲಕ್ಷ್ಮಿ ಆಗಿರ್ತೀವಿ. ಆ ಮೂರೂ ಶಕ್ತಿಗಳು ಆ ದೇವಿ ನಮಗೆ ಕೊಡಲಿ. ಮತ್ತು ಆ ಶಕ್ತಿಯ ಆಧಾರದಿಂದ ನಾವು ನಮ್ಮ ಮುಂದಿನ ಪೀಳಿಗೆಯನ್ನು ಅತ್ಯಂತ ಉತ್ತಮ ನಾಗರಿಕರಾಗಿ ನಾವು ತಯಾರು ಮಾಡೋಣ. ಆಗ ನಮ್ಮ ಭಾರತ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಅದೇ ಆಶೀರ್ವಾದ ದೇವಿ ಹತ್ರ ಕೇಳ್ತಾ ನನ್ನ ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ.